ಹಿರಿಯ ಸಾಹಿತಿ ಎಸ್.ಎಲ್. ಭೈರಪ್ಪನವರು ನಮ್ಮನ್ನು ಅಗಲಿದ್ದಾರೆ. ಆದರೆ ಸಾಹಿತ್ಯ ಕ್ಷೇತ್ರಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಯಾವತ್ತಿಗೂ ಅಜರಾಮರ. ಅವರ ಕಥೆಗಳು, ಕಾದಂಬರಿಗಳು ಜಗದ್ವಿಖ್ಯಾತ. ಅವರ ಕಾದಂಬರಿಗಳನ್ನು ಸುಮಾರು 40 ಭಾಷೆಗಳಲ್ಲಿ ಅದು ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ವಿದೇಶದಲ್ಲಿ ಪುಸ್ತಕ ಮೇಳಗಳಾಗ್ತಾ ಇದ್ರೆ ಇವತ್ತಿಗೂ ಕೂಡ ಯಾರ್ದಾರು ಸಾಹಿತ್ಯದ ಪುಸ್ತಕಗಳಲ್ಲಿ ಇದೆ ಅಂತ ಹೇಳಿದ್ರೆ ಅದು ಎಸ್.ಎಲ್. ಭೈರಪ್ಪನವರ ಪುಸ್ತಕಗಳು. ಭಾರತದ ಏಕೈಕ ಸಾಹಿತಿ, ಅವರ ಪುಸ್ತಕಗಳು ಪ್ರಪಂಚದಾದ್ಯಂತ ಬೇಡಿಕೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಸಾಹಿತಿಗಳು. ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ ಏನಂತ ಹೇಳಿದ್ರೆ, ಭಾರತೀಯ ವಿಚಾರವನ್ನು ಬಲಪಂಥೀಯರಂತ ನಾವ್ಯಾರನ್ನ ಹೇಳ್ಕೊಳ್ತೇವೆ ನಾವೆಲ್ಲ, ಆ ವಿಚಾರದ ಪ್ರಬಲ ಪ್ರತಿಪಾದಕರವರಾಗಿದ್ದರು. ರಾಮ ಜನ್ಮಭೂಮಿಯ ವಿವಾದಿತ ಕಟ್ಟಡ ಕೆಡವಿದಂಥ ಸಂದರ್ಭದಲ್ಲಿ ಕರ್ಫ್ಯೂ ಇದ್ದಾಗೂ ಕೂಡ ಅದನ್ನು ಧಿಕ್ಕರಿಸಿ ಸಾರ್ವಜನಿಕ ಸಭೆಯಲ್ಲಿ ಭಾಗವಹಿಸಿ ಇದೊಂದು ರಾಷ್ಟ್ರೀಯ ಕಳಂಕ ಏನಿತ್ತೋ ಅದು ಹೋಗಿದೆ, ಇವತ್ತು ರಾಷ್ಟ್ರೀಯ ಜಾಗೃತಿ ಆಗಿದೆ ಅನ್ನುವಂಥ ಮಾತುಗಳನ್ನು ಭೈರಪ್ಪನವರು ಹೇಳಿದ್ರು. ನಾನು ಸ್ವಲ್ಪ ದಿನಗಳ ಕಾಲ ಕನ್ನಡ ಮತ್ತು ಸಂಸ್ಕೃತಿ ಸಚಿವನಾದಾಗ ಅವ್ರನ್ನ ಭೇಟಿ ಮಾಡಿ ಅವರ ಮಾರ್ಗದರ್ಶನವನ್ನು ಪಡೆಯುವಂಥ ಒಂದು ಸದವಕಾಶ ನನಗೆ ದೊರೆತಿತ್ತು.